ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಅನಲಿಸ್ಟ್ಗಳು ಸಜೆಸ್ಟ್ ಮಾಡ್ತಿರುವಂತಹ ಈಗ ಬೈ ಮಾಡಬಹುದಾಗಿರುವಂತಹ 20 ಷೇರುಗಳ ಬಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಖಂಡಿತ ಈ ಷೇರುಗಳನ್ನ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ, ಆದ್ರೆ ಅನಲಿಸ್ಟ್ಗಳು ಯಾಕೆ ಈ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಅನ್ನೋದರ ಕಾರಣವನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಮೊದಲಿಗೆ ಮತ್ತೊಮ್ಮೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಸ್ಪೆಷಲಿ ನಾವು ಅನ್ಸರ್ಟನ್ ಸನ್ನಿವೇಶದಲ್ಲಿದ್ದೀವಿ. ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ, ಯಾವ ಶೇರನ್ನ ಬೈ ಮಾಡೋದು, ಯಾವ ಶೇರನ್ನ ಬೈ ಮಾಡಬಾರ್ದು ಅಂತ. ಇಲ್ಲಿ ಅನಲಿಸ್ಟ್ಗಳು ಏನ್ ಡಿಸಿಷನ್ ತಗೊಳ್ತಾರೆ ಅಥವಾ ಯಾವ ಕಡೆ ಫೋಕಸ್ ಮಾಡ್ತಿದ್ದಾರೆ ಅದನ್ನ ತಿಳ್ಕೊಂಡ್ರೆ ಬಹುಶಃ ನಮಗೂ ಕೂಡ ಒಂದಷ್ಟು ಐಡಿಯಾಸ್ ಬರ್ಬೋದು, ಎಲ್ಲಿ ನಾವು ಬೈ ಮಾಡಿದ್ರೆ ಬೆಟರ್ ಆಗ್ಬೋದು, ಬೆಟರ್ ರಿಟರ್ನ್ ಸಿಗ್ಬೋದು ಅನ್ನೋದ್ರ ಬಗ್ಗೆ. ಆ ನಿಟ್ಟಿನಲ್ಲಿ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಬ್ಲೈಂಡ್ಲಿ ಬೈ ಮಾಡೋದಕ್ಕೆ ಮುಂಚೆ ನಾವು ಮಾಡ್ಬೇಕಾಗಿರೋದು ಕಂಪನಿಗಳ ಇತ್ತೀಚಿನ ರಿಸಲ್ಟ್ಸ್, ಅಂದ್ರೆ Q4 results ಹೇಗಿರುತ್ತೆ ಅದನ್ನ ಸ್ಟಡಿ ಮಾಡಬೇಕು. ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರುತ್ತೆ ಆ ಕಡೆ ಫೋಕಸ್ ಮಾಡಿದ್ರೆ ಬಹುಶಃ ನಮಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಲಾಭ ಕೂಡ ಆಗ್ಬೋದಾಗಿರುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಆಸ್ ಯೂಶುವಲ್ ನಮ್ಮ ಫೋಕಸ್ ಇದ್ದೇ ಇರುತ್ತೆ, ಅಲ್ಲಂತೂ ಲಾಭ ಆಗುತ್ತೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಜೊತೆಗೆ ಫೋಕಸ್ ಲಾಂಗ್ ಟರ್ಮ್ ಕಡೆ ಇರಲಿ, ರಿಸಲ್ಟ್ಸ್ ಅನ್ನ ನೋಡಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡೆ ನಾವು ಷೇರುಗಳನ್ನ ಬೈ ಮಾಡಬೇಕು. ಜೊತೆಗೆ ಅನಲಿಸ್ಟ್ಗಳು ಸಜೆಸ್ಟ್ ಮಾಡ್ತಿದ್ದಾರೆ, ಅವರು ಈ ಕಡೆ ಬುಲಿಶ್ ಆಗಿದ್ದಾರೆ ಅಂದ ತಕ್ಷಣ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. Do your home work, ಅಂದ್ರೆ ನೀವು ಆ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ, ನಂತರ ನಿಮ್ಮ ರಿಸ್ಕ್ ಟೇಕಿಂಗ್ ಅಬಿಲಿಟಿ ಏನಿದೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾಕೆಂತಂದ್ರೆ ಇನ್ಸ್ಟಿಟ್ಯೂಷನ್ಸ್ ಅಥವಾ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡೋದು ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ. ಅವ್ರಿಗೆ ಜಾಸ್ತಿ ರಿಸ್ಕ್ ತಗೊಳ್ಳುವಂತ ಕೆಪಾಸಿಟಿ ಇರುತ್ತೆ. But as a small investors ನಮಗೆ ಅವರ ರೀತಿ ಜಾಸ್ತಿ ರಿಸ್ಕ್ ತಗೊಳ್ಳುವಂತ ಕೆಪಾಸಿಟಿ ಇರೋದಿಲ್ಲ. ಹಾಗಾಗಿ ನನ್ನ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದ್ರ ಮೇಲೆ ನಾನು ಡಿಸಿಷನ್ ತಗೊಳ್ಬೇಕು, ಬಟ್ ಹೊರತು ಬೇರೆಯವರ ಎಬಿಲಿಟಿ ನೋಡಿ ಅಲ್ಲ. ಹಾಗಾಗಿ ಕೇರ್ಫುಲ್ ಆಗಿ ಡಿಸೈಡ್ ಮಾಡ್ಬೇಕಾಗುತ್ತೆ ಬೈ ಮಾಡೋದಕ್ಕೆ ಮುಂಚೆ. ನೋಡೋಣ, ಒಂದೊಂದಾಗಿ ನೋಡ್ತಾ ಹೋಗೋಣ. ಗೆಳೆಯರೆ, ಇದೊಂದು ಎಕನಾಮಿಕ್ ಟೈಮ್ಸ್ ನ ಆರ್ಟಿಕಲ್. ಬಹುಶಃ ಎಕನಾಮಿಕ್ ಟೈಮ್ಸ್ ನ ನೀವು ರೆಗ್ಯುಲರ್ ಆಗಿ ಓದೋದಾದ್ರೆ ಬಹುಶಃ ಈ ಆರ್ಟಿಕಲ್ ಅನ್ನು ಕೂಡ ಈಗಾಗಲೇ ನೋಡಿರ್ಬೋದು. ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಇದರಲ್ಲಿ ಕವರ್ ಮಾಡಿರುವಂತಹ ಶೇರುಗಳನ್ನೇ ನೋಡ್ತಾ ಹೋಗೋಣ. ಒಂದೊಂದಾಗಿ ನೋಡಬಹುದು. Ready to buy stocks after Trump tariff shook the market, here are 20 top picks. ಇಲ್ಲಿ 20 ಶೇರುಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಯಾರು ಇದನ್ನ ಸಜೆಸ್ಟ್ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ, ಯಾಕೆ ಸಜೆಸ್ಟ್ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ನಾವು ಮಾಡ್ಬೇಕಾಗಿರೋದು ಷೇರುಗಳನ್ನ ನೋಡಿದ ತಕ್ಷಣ ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡೋದಲ್ಲ, ಯಾಕೆ ಸಜೆಸ್ಟ್ ಮಾಡ್ತಿದ್ದಾರೆ, ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಬೇಕು. ಅನಂತರ ನಾವು ಸ್ಟಡಿ ಮಾಡ್ಬೇಕು. ನಮ್ಗೇನಾದ್ರೂ ಅಲ್ಲಿ ಪಾಸಿಟಿವ್ಸ್ ಕಂಡು ಬರುತ್ತಾ ಅನಂತರ ಡಿಸೈಡ್ ಮಾಡ್ಬೇಕು. ಜೊತೆಗೆ ರಿಸಲ್ಟ್ ಅನ್ನು ಕೂಡ ನೋಡ್ಕೊಂಡು ಡಿಸಿಷನ್ ತಗೊಳ್ಳೋದು ಬೆಟರ್ ಆಗ್ಬೋದು. ನೋಡ್ಬೋದು, Analysts are flagging a fresh batch of high conviction buys that look poised to outperform a post-tariff landscape.
ಎಸ್ಪೆಷಲಿ ಈ ಟ್ಯಾರಿಫ್ ಸಂದರ್ಭದಲ್ಲಿ ಅದನ್ನ ಬೀಟ್ ಮಾಡಿ ರಿಟರ್ನ್ಸ್ ಕೊಡುವಂತ ಕೆಪಾಸಿಟಿ ಇರೋ ಬಗ್ಗೆ ಇವರು ಫೋಕಸ್ ಮಾಡ್ತಾ ಇದ್ದಾರೆ. ಜೊತೆಗೆ ನೋಡಬಹುದು, "In short, the outlook is shifting from fear to opportunity. If you are looking to reposition your portfolio for the rebound, this list of 20 top stock picks backed by research, numbers and conviction is your head start." Outlook shift ಆಗ್ತಾ ಇದೆ ಫಿಯರ್ ಇಂದ ಅಪಾರ್ಚುನಿಟಿ ಕಡೆ. ಇನ್ ಕೇಸ್ ನೀವು ಈಗ ಯಾವ ಷೇರುಗಳನ್ನ ಬೈ ಮಾಡೋಕೆ ಸೂಕ್ತ ಅಂತ ನೋಡ್ತಾ ಇದ್ದೀರಿ ಅಂತಂದ್ರೆ, ಈ ಸ್ಟಾಕ್ ಗಳ ಕಡೆ ನೀವು ಗಮನವನ್ನ ಕೊಡಬಹುದು. ಇಲ್ಲಿ ಇನ್ನೊಂದಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಆದಿತ್ಯ ಬಿರ್ಲಾ ಸನ್ ಲೈಫ್ ಮ್ಯೂಚುವಲ್ ಫಂಡ್ ಅವರು, ಪ್ರಭುದಾಸ್ ಲೀಲಾಧರ್ ಅವರು, ಹಾಗೆ ವೆಂಚುರಾ ಸೆಕ್ಯೂರಿಟೀಸ್ ಅವರು. ಇದನ್ನು ಕೂಡ ಒಂದ್ಸಲ ಓದ್ಕೊಳ್ಳಿ, ಒಂದಷ್ಟು ಇನ್ಪುಟ್ಸ್ ನಿಮ್ಗೆ ಸಿಗುತ್ತೆ. ಹಾಗಾದ್ರೆ ಷೇರುಗಳು ಯಾವ್ಯಾವು ಗೆಳೆಯರೆ? ಮೊದಲನೇ ಷೇರು ನೋಡ್ಬೋದು, ರಿಲಯನ್ಸ್ ಇಂಡಸ್ಟ್ರೀಸ್. ತುಂಬಾ ಜನ ರಿಲಯನ್ಸ್ ಇಂಡಸ್ಟ್ರೀಸ್ ಅಂದ ತಕ್ಷಣ ಮೂಗು ಮುರಿಬಹುದು. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ತರ ರಿಟರ್ನ್ಸ್ ಇಲ್ಲಿ ಸಿಗೋದಿಲ್ಲ. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ನೋಡ್ಲಿಕ್ಕೆ ಸಿಗುವಂತ ಕಂಪನಿ. ಬಟ್ ಹಲವಾರು ಬಿಸ್ನೆಸಸ್ ಇರುವಂತದ್ದು ಒಂದು ಇಂಡಸ್ಟ್ರಿ ಇದು. ಟೆಲಿಕಮ್ಯುನಿಕೇಶನ್ ಇಂದ ಹಿಡಿದು ಆಯಿಲ್ ಅಂಡ್ ಗ್ಯಾಸ್ ವರೆಗೂ ಬಿಸ್ನೆಸ್ ಅನ್ನು ಹೊಂದಿರುವಂತ ಕಂಪನಿ. ಇದನ್ನ ಕವರ್ ಮಾಡ್ತಿರೋದು HSBC securities ಅವರು. Sees multiple catalyst for Reliance this year, including retail turn around. ಅಂದ್ರೆ ರಿಟೇಲ್ ಬಿಸ್ನೆಸ್ ಏನಿದೆ ಕಂಪನಿಯಲ್ಲಿ, ರಿಲಯನ್ಸ್ ರಿಟೇಲ್ ಅಲ್ಲಿ ಟರ್ನ್ ಅರೌಂಡ್ ಕಂಡು ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಕೊಡ್ತಿದ್ದಾರೆ. New energy business, energy business ಬಗ್ಗೆ ಕೂಡ ನಿಮಗೆ ಗೊತ್ತಿದೆ. ಹಿಂದಿನ ವರ್ಷ 60,000 ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ರು. And digital push, Jio digital push ತುಂಬಾನೇ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. Current valuations provide an attractive entry point, they noted and assigned a target price of ₹1590. HSBC Securities ಅವರು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ ಪ್ರಿಫರ್ ಮಾಡ್ತಿದ್ದಾರೆ ಈ ಸಂದರ್ಭದಲ್ಲಿ. ಸ್ಟಡಿ ಮಾಡಬಹುದು. ನಾನಂತೂ ಹೇಳೋದಿಷ್ಟೇ, ಟಾರ್ಗೆಟ್ ಇವ್ರದ್ದು ಒನ್ ಇಯರ್ ಟಾರ್ಗೆಟ್ ಅನ್ನ ಕೊಟ್ಟಿರ್ತಾರೆ. But as a long term investor ನಾವು ಫೋಕಸ್ ಮಾಡ್ಬೇಕಾಗಿರೋದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತಾ ಅನ್ನೋದ್ರ ಬಗ್ಗೆ. ಖಂಡಿತ ಹೋಪ್ಸ್ ಅಂತೂ ಇದೆ, ರಿಲಯನ್ಸ್ ಇಂಡಸ್ಟ್ರೀಸ್ ಒಳ್ಳೆ ಪರ್ಫಾರ್ಮ್ ಮಾಡುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸ್ಟಡಿ ಮಾಡ್ಬೋದು ಕಂಪನಿಯನ್ನ ಇಂಟ್ರೆಸ್ಟ್ ಇರೋರು. ನಮ್ಗೆ ಇಂಟ್ರೆಸ್ಟ್ ಇಲ್ವಾ, ಖಂಡಿತ ಇಗ್ನೋರ್ ಮಾಡ್ಬೋದು ಸ್ಟ್ರೈಟ್ ಅವೇ, ಅದ್ರಲ್ಲಿ ಏನಿಲ್ಲ. ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ನಿಮಗೆ ಗೊತ್ತಿದೆ, ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಮ್ಮ ಇಂಡಿಯನ್ stock market ನ number one company according to market cap. ಇನ್ನು ಎರಡನೇ ಸ್ಟಾಕ್ ಬರೋದಾದ್ರೆ TVS motors. Again ಇದನ್ನು ಕೂಡ HSBC securities ಅವರೇ ಪ್ರಿಫರ್ ಮಾಡ್ತಿದ್ದಾರೆ. The stock has corrected 20% since September 24 and stands to gain from rural demand recovery and new launches. Rural demand recovery ಕಂಡು ಬರುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇವರು ಮಾಡ್ತಿದ್ದಾರೆ. ಜೊತೆಗೆ ನ್ಯೂ ಲಾಂಚಸ್ ಕೂಡ ಇದಕ್ಕೆ ಲಾಭವನ್ನು ತರಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. They expect this to help the company defend market share in the near term. Target price ₹2800 ಕೊಡ್ತಿದ್ದಾರೆ. TVS motors ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಖಂಡಿತ ಒಳ್ಳೆ ಅಪಾರ್ಚುನಿಟಿ ಇದ್ದೇ ಇರುತ್ತೆ. ಜೊತೆಗೆ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ ಇದು ಕೂಡ.
ಇನ್ನು ಮೂರನೇ ಸ್ಟಾಕ್ ಬರೋದಾದ್ರೆ ಶ್ರೀರಾಮ್ ಫೈನಾನ್ಸ್. ಇದನ್ನು ಕೂಡ HSBC ಅವರೇ ಹೈಲೈಟ್ ಮಾಡ್ತಿದ್ದಾರೆ. ಸ್ಟ್ರಾಂಗ್ ಅಸೆಟ್ ಕ್ವಾಲಿಟಿ ಇರೋ ಬಗ್ಗೆ ಮೆನ್ಷನ್ ಮಾಡ್ತಿದ್ದಾರೆ and expects it to deliver mid to high teens AUM growth. AUM growth ಬಗ್ಗೆ ಕೂಡ ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ. ಹಾಗಾಗಿ with a target price of ₹810, it remains a top conviction pick in NBFCs. NBFCs ಅಲ್ಲಿ ಟಾಪ್ ಕನ್ವಿಕ್ಷನ್ ಪಿಕ್ ಅಂತ ಹೇಳ್ತಿದ್ದಾರೆ HSBC ಅವರು. ಶ್ರೀರಾಮ್ ಫೈನಾನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇವೆಲ್ಲವೂ ಕೂಡ ಲಾಂಗ್ ಟರ್ಮ್ಗೂ ಕೂಡ ಪ್ರಿಫರ್ ಮಾಡಬಹುದಾಗಿರುವಂತಹ ಸ್ಟಾಕ್. ಇವರು ಟಾರ್ಗೆಟ್ 1 ಇಯರ್ ಕೊಟ್ಟಿರ್ತಾರೆ, ಬಟ್ 5 ಇಯರ್ಸ್, 10 ಇಯರ್ಸ್ ಕೂಡ ಹೋಲ್ಡ್ ಮಾಡಬಹುದಾಗಿರುವಂತಹ ಷೇರುಗಳು, ಅದರಲ್ಲಿ ಡೌಟ್ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಶ್ರೀರಾಮ್ ಫೈನಾನ್ಸ್ ಅನ್ನು ಕೂಡ. ಇನ್ನು ICICI bank ನಿನ್ನೆ ತಾನೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿತ್ತು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ICICI bank ಅನ್ನು ಕೂಡ HSBC prefer ಮಾಡ್ತಿದ್ದಾರೆ. ಇಲ್ಲೂ ನೋಡಬಹುದು, superior asset quality, consistent earnings and healthy profitability. ನಿನ್ನೆ ನಾನು ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದೆ. HDFC ಹಾಗೂ ICICI bank result ಗೆ ಹೋಲಿಸಿದ್ರೆ ICICI bank result ಚೆನ್ನಾಗಿತ್ತು. HDFC ಕೂಡ ಚೆನ್ನಾಗೇ ಇದೆ, ಬಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ICICI bank ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅಸೆಟ್ ಕ್ವಾಲಿಟಿ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಈಗಾಗಲೇ ರಿಸಲ್ಟ್ ಕೂಡ ಬಂದಿದೆ. ನಾಳೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನೋಡಿ, ಸ್ಟಡಿ ಮಾಡಿ ಕಂಪನಿಯನ್ನ ನೀವು ಡಿಸಿಷನ್ ತಗೊಳ್ಬಹುದು ಬೇಕಿದ್ರೆ. The brokerage calls it an optimal combination of stronger than sector growth while giving a price target of ₹1,610. Sector growth ತುಂಬಾ ಒಳ್ಳೆ ಗ್ರೋತ್ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ICICI bank ಅಲ್ಲಿ ಅನ್ನುವಂತ ಪಾಯಿಂಟ್ ಅನ್ನು ಇವರು ಹೈಲೈಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅದಾನಿ ಪೋರ್ಟ್ಸ್. ಅದಾನಿ ಪೋರ್ಟ್ಸ್ ಬಗ್ಗೆ ಕೂಡ ಇವರು ಮೆನ್ಷನ್ ಮಾಡ್ತಿದ್ದಾರೆ. ಈ ಹಿಂದೆ ಕೂಡ ನಾನು ಅದಾನಿ ಪೋರ್ಟ್ಸ್ ಬಗ್ಗೆ ಹಲವು ಸಲ ಮೆನ್ಷನ್ ಮಾಡಿದ್ದೀನಿ. ಅದಾನಿ ಗ್ರೂಪ್ ಅಲ್ಲಿ ಬೆಟರ್ ಪೊಸಿಷನ್ ಅಂತಂದ್ರೆ ಅದಾನಿ ಪೋರ್ಟ್ಸ್. ಯಾಕೆಂತಂದ್ರೆ ಇದರ ಅಸೆಟ್ ಚೆನ್ನಾಗಿದೆ. ನೋಡಬಹುದು, long term proxy for India's trade and infrastructure growth, its multi cargo exposure and reliance on imports mitigate trade war risk, making a steady bet despite global uncertainty. ಈ ಪಾಯಿಂಟ್ಸ್ ಅನ್ನ ಇವರು ಹೈಲೈಟ್ ಮಾಡ್ತಿದ್ದಾರೆ. ಕಂಪನಿಯ ಮಲ್ಟಿ ಕಾರ್ಗೋ ಎಕ್ಸ್ಪೋಜರ್ ಹಾಗೂ ಇಂಪೋರ್ಟ್ಸ್ ಮೇಲಿನ ಡಿಪೆಂಡೆನ್ಸಿ ಇದಕ್ಕೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಅಂತ ₹1600 ಟಾರ್ಗೆಟ್ ಪ್ರೈಸ್ ಅನ್ನ ಕೊಡ್ತಿದ್ದಾರೆ. ನಂತರ HDFC bank, ಇದು ಕೂಡ ನಿನ್ನೆ ತಾನೇ ರಿಸಲ್ಟ್ ಅನೌನ್ಸ್ ಮಾಡಿದೆ. ಡಿಸೆಂಟ್ ನಂಬರ್ಸ್ ಇದೆ. ನೋಡೋಣ ಇದರ ರಿಯಾಕ್ಷನ್ ನಾಳೆ ಹೇಗೆ ಬರುತ್ತೆ ಅಂತ. ವೆಂಚುರಾ ಸೆಕ್ಯೂರಿಟೀಸ್ ಅವರು ಇದರ ಬಗ್ಗೆ ಪಾಸಿಟಿವ್ ನೋಟ್ ಅನ್ನು ಕೊಡ್ತಿದ್ದಾರೆ. Deliberate slow down in advances and accelerated deposit accumulation post merger. They forecast strong AUM and deposit growth through FY27, with the stock trading 2.2x FY27 price to book value. ಈ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿ ವೆಂಚುರಾದವರು HDFC ಗೆ ಪ್ರಿಫರ್ ಮಾಡ್ತಿದ್ದಾರೆ. HDFC bank ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಫಿನೋ ಪೇಮೆಂಟ್ಸ್ ಬ್ಯಾಂಕ್, ಇದೊಂದು ಸ್ವಲ್ಪ ರಿಸ್ಕಿ ಬ್ಯಾಂಕ್ ಅಂತ ಹೇಳ್ಬೋದು ಕೆಳಗಡೆ ಹೋದ್ರೆ, ಯಾಕಂದ್ರೆ ಒಂದು ಸಣ್ಣ ಬ್ಯಾಂಕ್. ಇದಕ್ಕೂ ಕೂಡ ವೆಂಚುರಾ ಪ್ರಾಜೆಕ್ಟ್ಸ್ ಅವರೇ ಕವರ್ ಮಾಡ್ತಿದ್ದಾರೆ.
11 million to 25 million account growth ನೋಡ್ಲಿಕ್ಕೆ ಸಿಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇದೆ FY27ಗೆ, driven by Finos merchant network. They expect revenues, operating profit and earnings grow CAGR of 28%, 38% and 34% respectively. ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಬ್ಯಾಂಕ್ ಅಲ್ಲಿ ವೆಂಚುರಾದವರಿಗೆ. ಸ್ವಲ್ಪ ರಿಸ್ಕಿ ಬ್ಯಾಂಕ್, ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಬಜಾಜ್ ಫೈನಾನ್ಸ್, NBFC sector ಅಲ್ಲಿ ನಂಬರ್ 1 ಸ್ಟಾಕ್, ಆರಾಮಾಗಿ ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಬಜಾಜ್ ಗ್ರೂಪ್ ನ ಕಂಪನಿ, ಒಂದು ದೊಡ್ಡ ಗ್ರೂಪ್ ನ ಕಂಪನಿ. ವೆಂಚುರಾದವರೇ ಇದನ್ನು ಕೂಡ ಪ್ರಿಫರ್ ಮಾಡ್ತಿದ್ದಾರೆ. Bajaj Finance has delivered 29% CAGR in AUM over the past decade. ಕಳೆದ 10 ವರ್ಷಗಳಲ್ಲಿ 29% CAGR deliver ಮಾಡಿದೆ AUM ಅಲ್ಲಿ, and is expected to continue growing 25% annually. ಈಗಲೂ ಕೂಡ 25% ಗ್ರೋ ಆಗ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. Despite some stress in used car loans, its tech driven risk management is a key strength. ಕಂಪನಿಯ ಸ್ಟ್ರೆಂತ್ ಅನ್ನ ಹೇಳ್ತಿದ್ದಾರೆ ಟೆಕ್ ಡ್ರಿವನ್ ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ. ಬಜಾಜ್ ಫೈನಾನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ನು ಅದಾನಿ ಪವರ್, ಅದಾನಿ ಪವರ್ ಕೂಡ ತುಂಬಾನೇ ಪೊಟೆನ್ಶಿಯಲ್ ಇರುವಂತದ್ದು ಪವರ್ ಸೆಕ್ಟರ್ ಅಲ್ಲಿ. ಯಾಕಂದ್ರೆ ಪವರ್ ಸೆಕ್ಟರ್ ತುಂಬಾನೇ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ವೆಂಚುರಾದವರೇ ಇದರ ಕವರೇಜ್ ಅನ್ನು ಕೊಡ್ತಿದ್ದಾರೆ. With revenue and EBITDA up 29.9% and 81% in FY24. Adani Power targets 30.67 gigawatt capacity by 2031, with 10 to 12% CAGR expected in both top and bottom lines till FY27. ಈ ರೀತಿಯ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಪಾಸಿಟಿವ್ ರಿಪೋರ್ಟ್ ಅನ್ನ ಕೊಡ್ತಿದ್ದಾರೆ. ಅದಾನಿ ಪವರ್ ಅಲ್ಲಿ ಸ್ಟಡಿ ಮಾಡಬಹುದು ಅದಾನಿ ಪವರ್ ಅನ್ನು ಕೂಡ. ಅದಾನಿ ಗ್ರೂಪ್ ಸ್ವಲ್ಪ ರಿಸ್ಕಿ ಗ್ರೂಪ್, ಯಾಕೆಂದ್ರೆ ಪೊಲಿಟಿಕಲಿ ಟಾರ್ಗೆಟ್ ಆಗ್ತಾ ಇರ್ತಾರೆ. ರಿಸ್ಕ್ ಬೇಕು ಅನ್ನೋಂಥವ್ರು ಹೋಗ್ಬೋದು, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನಾನಂತೂ ತುಂಬಾ ವರ್ಷಗಳಿಂದ ಅವಾಯ್ಡ್ ಮಾಡ್ಕೊಂಡೇ ಬಂದಿದ್ದೀನಿ ಈ ಗ್ರೂಪ್ ಅನ್ನು. ಇನ್ನು ಟ್ರೆಂಟ್, ಟ್ರೆಂಟ್ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತ ಕಂಪನಿ, ನಿಮ್ಗೆ ಗೊತ್ತಿದೆ. ರೀಸೆಂಟ್ ಆಗಿ ಬಿಸ್ನೆಸ್ ಅಪ್ಡೇಟ್ಸ್ ಬಂದಾಗ ಇಮಿಡಿಯೇಟ್ಲಿ ಡೌನ್ ಆಗಿತ್ತು ಸ್ಟಾಕ್, ಬಟ್ ರಿಸಲ್ಟ್ ಬಂದಾಗ ನೋಡೋಣ ಯಾವ ರೀತಿ ಇರುತ್ತೆ ಅಂತ. Trent has achieved 45% sales CAGR from FY23 to 25. 23ರಿಂದ 25ರವರೆಗೂ ನೋಡಬಹುದು, 45% CAGR ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಆ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು. While expanding into beauty and innerwear categories, Westside has 238 stores and Zudio 635 with valuation of 105.8x FY25 PE. Valuation ಜಾಸ್ತಿ ಇದೆ, ಬಟ್ ಸ್ಟಿಲ್ ವೆಂಚುರಾದವರು ಈ ಸ್ಟಾಕ್ ಅನ್ನ ಪ್ರಿಫರ್ ಮಾಡ್ತಿದ್ದಾರೆ. ಸ್ಟಡಿ ಮಾಡಬಹುದು ಟ್ರೆಂಟ್ ಅನ್ನು ಕೂಡ. ನಂತರ ನಿಪ್ಪಾನ್ ಇಂಡಿಯಾ ಲೈಫ್ AMC, ಖಂಡಿತ ಇದು ಕೂಡ ಡಿಸೆಂಟ್ ಕಂಪನಿ, ಫಂಡಮೆಂಟಲ್ಸ್ ಕೂಡ ಚೆನ್ನಾಗಿರುವಂತದ್ದು. ಇದನ್ನು ಪ್ರಿಫರ್ ಮಾಡ್ತಿದ್ದಾರೆ ವೆಂಚೂರ್ ಅವರು. AUM ತುಂಬಾನೇ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಮ್ಯೂಚುವಲ್ ಫಂಡ್ ಕಂಪನಿ ತುಂಬಾ ಒಳ್ಳೆ ರಿಪೋರ್ಟ್ ಅನ್ನ ಕೊಡ್ತಿದ್ದಾವೆ ರಿಸಲ್ಟ್ಸ್ ನ. ಮೊನ್ನೆ ತಾನೇ HDFC AMC result ಬಂದಿತ್ತು, ಚೆನ್ನಾಗಿತ್ತು. ಬಹುಶಃ ನಿಪ್ಪಾನ್ ಲೈಫ್ ನ ರಿಸಲ್ಟ್ ಕೂಡ ಚೆನ್ನಾಗಿರುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ, ನೋಡೋಣ. ಯಾಕಂದ್ರೆ ಇತ್ತೀಚೆಗೆ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅದನ್ನೇ ಗಮನದಲ್ಲಿಟ್ಕೊಂಡು ಇವರು ಕೂಡ ಪಾಸಿಟಿವ್ ರಿಪೋರ್ಟ್ ಅನ್ನು ಕೊಡ್ತಿದ್ದಾರೆ. Net profit is projected to grow 18% CAGR with FY27 PE 19x. 18% CAGR ಅಲ್ಲಿ ಗ್ರೋ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಸ್ಟಡಿ ಮಾಡಬಹುದು. ನಂತರ ಇಂದ್ರಪ್ರಸ್ಥ ಗ್ಯಾಸ್ ಲಿಮಿಟೆಡ್ ಅಥವಾ IGL.
ಐಜಿಎಲ್ಗೆ ಸಂಬಂಧಪಟ್ಟಂತೆ ಮೊನ್ನೆ ತಾನೇ ಒಂದು ಬ್ಯಾಡ್ ನ್ಯೂಸ್ ಬಂದಿತ್ತು. ಅಂದ್ರೆ ಗ್ಯಾಸ್ ಅಲೊಕೇಶನ್ ಕಟ್ ಮಾಡಿದ್ರು. ಆ ಒಂದು ರಿಸ್ಕ್ ಪಾಯಿಂಟ್ ಕೂಡ ಇರುತ್ತೆ ಈ ಸ್ಟಾಕ್ ಅಲ್ಲಿ. ಬಟ್ ಅದನ್ನ ಹೊರತುಪಡಿಸಿದ್ರೆ ಒಂದು ಡಿಸೆಂಟ್ ಕಂಪನಿ, ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡುತ್ತೆ. ಆ ನಿಟ್ಟಿನಲ್ಲಿ ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದನ್ನು ಕೂಡ ವೆಂಚೂರಾದವರು ಪ್ರಿಫರ್ ಮಾಡ್ತಿದ್ದಾರೆ. 11.4% CAGR ಅಲ್ಲಿ ಗ್ರೋ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಜೊತೆಗೆ ರೆವೆನ್ಯೂ ನೋಡಬಹುದು, projected to hit INR 23,951 crore with EBITDA and net profit CAGRs of 24.5, 23.3. ತುಂಬಾ ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅದನ್ನ ಅಚೀವ್ ಮಾಡುತ್ತಾ ಕಂಪನಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇಂದ್ರಪ್ರಸ್ಥ ಗ್ಯಾಸ್ ಲಿಮಿಟೆಡ್ ಅನ್ನು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಕ್ರಸ್ನಾ ಡಯಾಗ್ನಾಸ್ಟಿಕ್ಸ್. ಇದನ್ನು ಕೂಡ ವೆಂಚೂರಾದವರೇ ಪ್ರಿಫರ್ ಮಾಡ್ತಿದ್ದಾರೆ. ನೋಡಬಹುದು, with planned capex and growing pathology footprint, it's a health care name with long term tailwinds. Long term ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ರಿಸ್ಕಿ ಸ್ಟಾಕ್ ಇದು ಕೂಡ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಬರುವಂತ PN Gadgil jewellers ನ ಪ್ರಿಫರ್ ಮಾಡ್ತಿದ್ದಾರೆ. ಅಗೇನ್ ವೆಂಚೂರಾದವರೇ. 92% sales came from gold jewellery ಇತ್ತೀಚಿನ ಸೇಲ್ಸ್ ಬಗ್ಗೆ. ಹಾಗೆ and projects revenue to hit INR 10,156 crore by FY25. They highlight plans to open 12 to 15 new stores, driving top line and margin expansion. ಒಳ್ಳೆ ಟಾರ್ಗೆಟ್ ನ ಕಂಪನಿ ಇಟ್ಕೊಂಡಿದೆ. ಅದನ್ನ ಅಚೀವ್ ಮಾಡಿದ್ರೆ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡಬಹುದು. ಇದು ಕೂಡ ಸ್ವಲ್ಪ ರಿಸ್ಕಿ ಸ್ಟಾಕ್. ರಿಸ್ಕ್ ಬೇಡ ಅನ್ನೋಂಥವ್ರು ನೀವು ಟಾಟಾ ಗ್ರೂಪ್ ನ ಟೈಟನ್ ಸ್ಟಡಿ ಮಾಡಬಹುದು ಗೋಲ್ಡ್ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ. ಆ ಪಾಯಿಂಟ್ ಕೂಡ ಗಮನದಲ್ಲಿರಲಿ. ನಂತರ ನೆಕ್ಸ್ಟ್ ಆಗಿ ಬರೋದಾದ್ರೆ NBCC. ಒಂದು ಸರ್ಕಾರಿ ಕಂಪನಿ. ವೆಂಚೂರಾದವರು ಇದರ ಬಗ್ಗೆ ಕೂಡ ಕವರ್ ಮಾಡ್ತಿದ್ದಾರೆ. Order book of ₹1 lakh crore ಇದೆ. We expect revenue, EBITDA and PAT to grow 13 to 15% and 18% year on year respectively by FY25 E, backed by government infra push. Government infra ಸೆಕ್ಟರ್ಗೆ ಕೊಡ್ತಿರುವಂತಹ ಪುಷ್ ನಿಂದ ಇದರ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ ಅನ್ನ ವೆಂಚೂರಾದವರು ಹೊಂದಿದ್ದಾರೆ. ನೆಕ್ಸ್ಟ್ ITC. ITC ಬಗ್ಗೆ ಪ್ರಭುದಾಸ್ ಲೀಲಾಧರ್ ಅವರು ಪ್ರಿಫರ್ ಮಾಡ್ತಿದ್ದಾರೆ. ಇದಕ್ಕೆ ಕಾರಣವನ್ನು ಕೂಡ ಕೊಡ್ತಿದ್ದಾರೆ, ನೋಡಬಹುದು. Benefits from Century Paper acquisition and flat cigarette excise duties should lift margins post 26. ಹಾಗಾಗಿ ಟಾರ್ಗೆಟ್ ಪ್ರೈಸ್ ಅನ್ನ 524 ಕೊಡ್ತಿದ್ದಾರೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ನಿನ್ನೆ ತಾನೇ ಒಂದೆರಡು ಅನೌನ್ಸ್ಮೆಂಟ್ ಗಳನ್ನು ಕೂಡ ಮಾಡಿದೆ ಕಂಪನಿ ಅಕ್ವಿಸಿಷನ್ಸ್ ಗೆ ಸಂಬಂಧಪಟ್ಟಂತೆ. ನೋಡೋಣ, ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತಾ ಅಂತ. ನಂತರ ಎರಿಸ್ ಲೈಫ್ ಸೈನ್ಸ್. ಇದನ್ನು ಕೂಡ ಪ್ರಭುದಾಸ್ ಲೀಲಾಧರ್ ಅವರೇ ಪ್ರಿಫರ್ ಮಾಡ್ತಿದ್ದಾರೆ. With FY27 EV EBITDA of 13.6x and ROCE rising 20%, the stock is set for long term outperformance. Long term ಅಲ್ಲಿ ಔಟ್ ಪರ್ಫಾರ್ಮ್ ಮಾಡಬಹುದು ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಪ್ರಭುದಾಸ್ ಲೀಲಾಧರ್ ಅವರು ಕೊಡ್ತಿದ್ದಾರೆ. ನೆಕ್ಸ್ಟ್ IRCTC. IRCTC ಕೂಡ ಒಳ್ಳೆ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ. ಕ್ಯಾಟರಿಂಗ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ, ಟಿಕೆಟಿಂಗ್, ಟೂರಿಸಂ ಇಲ್ಲೆಲ್ಲ ಕೆಲಸ ಮಾಡುವಂತದ್ದು. ಟಾರ್ಗೆಟ್ ಪ್ರೈಸ್ 850 ಕೊಡ್ತಿದ್ದಾರೆ, ನೋಡಬಹುದು.
ನಂತರ ಕೆಇಐ ಇಂಡಸ್ಟ್ರೀಸ್, ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂತು. ಎಸ್ಪೆಷಲಿ ಒಂದು ದೊಡ್ಡ ಗ್ರೂಪ್ ವೈರ್ಸ್ ಅಂಡ್ ಕೇಬಲ್ಸ್ಗೆ ಎಂಟರ್ ಆಗುತ್ತೆ ಅನ್ನುವಂತ ಸುದ್ದಿ ಕೇಳಿ. ಇಲ್ಲೂ ಕೂಡ ಪ್ರಭುದಾಸ್ ಲೀಲಾಧರವರು ಪಾಸಿಟಿವ್ ಔಟ್ಲುಕ್ ಅನ್ನು ಕೊಡ್ತಿದ್ದಾರೆ. Revenue of ₹250 billion by 2030 ಕೊಡ್ತಿದ್ದಾರೆ, implying 20% CAGR with exports rising to 17%. EBITDA margin guidance stands at 11% with ROCE 27.5% in FY24. Target price 4278. ನಾನು 4278ನ್ನ ಟಾರ್ಗೆಟ್ ಕೊಡ್ತಿದ್ದಾರೆ. ನಂತರ ತ್ರಿವೇಣಿ ಟರ್ಬೈನ್, ಇದು ಸ್ವಲ್ಪ ರಿಸ್ಕಿ ಕಂಪನಿನೇ. ಪ್ರಭುದಾಸ್ ಲೀಲಾದವರು ಇದರ ಬಗ್ಗೆ ಪಾಸಿಟಿವ್ ಔಟ್ಲುಕ್ ಅನ್ನು ಕೊಡ್ತಿದ್ದಾರೆ. Global energy transition and demand for industrial turbines, order book of 18.2 billion and exports now contribute over 60% of business. Energy demand ಏನಿದೆ, ಅದರಲ್ಲೂ ಇಂಡಸ್ಟ್ರಿಯಲ್ ಟರ್ಬೈನ್ಸ್ ಗೆ ಇದು ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡಬಹುದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಇದೆ. 18.2 billion order book ಇದೆ. ಅದರಲ್ಲಿ ಎಕ್ಸ್ಪೋರ್ಟ್ಸ್ 60% ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಕಂಪನಿಯ ಬಿಸ್ನೆಸ್ಗೆ. ಸ್ಟಡಿ ಮಾಡಬಹುದು ಈ ಎಲ್ಲ ಕಂಪನೀಸ್ ಅನ್ನ. 20 ಕಂಪನೀಸ್ ಅನ್ನ ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಖಂಡಿತ ನಾನು ಯಾವ್ದನ್ನು ರೆಕಮೆಂಡ್ ಮಾಡ್ತಿಲ್ಲ, ಆಸ್ ಎ ಎಜುಕೇಶನಲ್ ಪರ್ಪಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸ್ಟಡಿ ಮಾಡಿ, ಇದು ಫಸ್ಟ್ ಸ್ಟೆಪ್ ಆಗ್ಬೇಕು. ಯಾವತ್ತು ಎಲ್ಲೇ ಆಗ್ಲಿ, ನನ್ನ ವಿಡಿಯೋ ಆಗ್ಬೋದು, ಬೇರೆ ವಿಡಿಯೋ ಆಗ್ಬೋದು ಅಥವಾ ಆರ್ಟಿಕಲ್ ಆಗ್ಬೋದು, ನೋಡಿದ ನಂತರ ಡಿಸಿಷನ್ ತಗೊಳಕ್ ಮುಂಚೆ ಸ್ಟಡಿ ಮಾಡಬೇಕು. ಅನಂತರ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೆ, ನಿಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವೊಂದು ರಿಸ್ಕಿ ಕಂಪನೀಸ್ ಇದಾವೆ ಖಂಡಿತ. ತ್ರಿವೇಣಿ ಟರ್ಬೈನ್ ಆಗ್ಬೋದು, ಸ್ವಲ್ಪ ಜಾಸ್ತಿ ರಿಸ್ಕ್ ಇರುವಂತದ್ದು. ಎರಿಸ್ ಲೈಫ್ ಸೈನ್ಸ್, ನಂತರ NBCC ಒಂದು ಸರ್ಕಾರಿ ಕಂಪನಿ, ಅದೇ ಒಂದು ರಿಸ್ಕ್ ಫ್ಯಾಕ್ಟರ್. ಮೂರು ಕಂಪನೀಸ್ ಆಯ್ತು. ಇನ್ನು PN Gadgil, Krsnaa diagnostics, ನಾಲ್ಕೈದು ಕಂಪನೀಸ್ ಆಯ್ತು. ಇನ್ನು ಬೇರೆ ಯಾವಿದ್ದಾವೆ ಅಂತ, ಅದಾನಿ ಗ್ರೂಪ್ ನ companies business wise okay, but politically target ಮಾಡ್ತಿರ್ತಾರೆ. ಹಾಗಾಗಿ ಆ ಒಂದು ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ನಾಲ್ಕೈದು ಕಂಪನೀಸ್ ರಿಸ್ಕಿ ಇದಾವೆ, ಬಟ್ ಉಳಿದ ಕಂಪನೀಸ್ ಡೀಸೆಂಟ್ ಕಂಪನೀಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ, ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದಾಗಿರುತ್ತೆ. ಜೊತೆಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈಗಾಗಲೇ ಯಾವ್ದಾದ್ರು ಸ್ಟಾಕ್ ಇದೆ ಅಂತಂದ್ರೆ ಅದನ್ನೇ ಪ್ರಿಫರ್ ಮಾಡಬಹುದು. ರಿಸಲ್ಟ್ ನೋಡಿದ ನಂತರ ಆಡ್ ಮಾಡ್ಲಿಕ್ಕೆ, ಬೇರೆ ಕಂಪನಿ ಆಡ್ ಮಾಡೋದಕ್ಕಿಂತ ಅದರಲ್ಲಿ ಅವರೇಜಿಂಗ್ ಮಾಡೋದು ಬೆಟರ್ ಆಗ್ಬೋದು. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಖಂಡಿತ ಬ್ಲೈಂಡ್ಲಿ ಡಿಸಿಷನ್ ತಗೊಳಕ್ ಹೋಗಬೇಡಿ, ಸ್ಟಡಿ ಮಾಡಿ. ಆನಂತರ ನಿಮ್ಗೆ ಅನ್ಸುತ್ತೆ, ಯಾವ್ದು ಬೆಸ್ಟ್ ಅನ್ಸುತ್ತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.